ದಲಿತ ಯುವಕ ಯುಟೂಬರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದವರ ವಿರುದ್ಧ ಹೋರಾಟದ ಕರೆ ನೀಡಿದ ಸಂದೇಶ್. ಧರ್ಮಸ್ಥಳದಲ್ಲಿ ನಿನ್ನೆ ಪತ್ರಕರ್ತರ ಮೇಲೆ, ಯೂಟ್ಯೂಬರ್ಗಳ ಮೇಲೆ ನಡೆದಂತ ದಾಳಿ ಖಂಡನೀಯ ಮತ್ತು ಅಕ್ಷಮ್ಯ ಅಪರಾಧ. ಸ್ಥಳೀಯ ಸ್ಥಳದ ಧರ್ಮ ಕಾಪಾಡಬೇಕಾದವರೇ ಗುಂಡಾಗಿರಿ ಮಾಡಿ ಅಧರ್ಮವನ್ನ ಕಾಪಾಡಿದರೆ ಒಂದು ಸಂವಿಧಾನಬದ್ಧ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ನಾಗರಿಕರ ಮೇಲೆ, ಪತ್ರಕರ್ತರ ಮೇಲೆ ದಾಳಿ, ಗುಂಡಾಗಿರಿ ನಡೆಸುವುದು ಶಿಕ್ಷಾರ್ಹ ಅಪರಾಧ ಅಂತ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಸಂಸ್ಥಾಪಕ ಕೆಎಂ ಸಂದೇಶ್ ಅವರು ಮಾತನಾಡಿದರು. ಏನು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದ ಯುವಕ ಯೂಟ್ಯೂಬರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಾರೋ ಅವರ ಮೇಲೆ ಅಟ್ರಾಸಿಟಿ ಪ್ರಕರಣ ದಾಖಲಾಗಬೇಕು. ರಾಜ್ಯದ ಎಲ್ಲ ನನ್ನ ದಲಿತ ಸಂಘಟನೆ ಮತ್ತು ಸಂಘಟನೆಯ ಮುಖಂಡರು ಒಗ್ಗೂಡಿಸಿಕೊಂಡು ನಮ್ಮ ದಲಿತ ಸಮುದಾಯದ ಯುವಕ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಉಗ್ರವಾದ ಹೋರಾಟ ಮಾಡಿ ಅಂತ ಹೋರಾಟಕ್ಕೆ ಕರೆಯನ್ನ ನೀಡಿದರು.
ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ನಡೆದಿರುವಂತಹ ಹಲ್ಲೆ, ಈ ಹಲ್ಲೆ ಪ್ಯೂರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲೇ ಇರೋಂತಹ ಕೆಲವೊಂದು ರೌಡಿಗಳು ಮಾಡ್ಸಿರೋಂತಹ ಒಂದು ಹಲ್ಲೆ. ಯಾರು ಇವರು? ವೀರೇಂದ್ರ ಹೆಗ್ಗಡೆ. ಅಯ್ಯಪ್ಪ ಲಾಸ್ಟ್ ಟೈಮ್ ವಿಡಿಯೋಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ನಮ್ಮ ಹತ್ರನೂ ಬೇಕಾದಷ್ಟು ಜನ ಹುಡುಗರಿದ್ದಾರೆ, ನಾವು ಅನ್ಕೊಂಡ್ರೆ ಏನ್ ಬೇಕು ಮಾಡ್ತಾರಂತ.
ಇದನ್ನು ನಿಲ್ಲಿಸಲೇಬೇಕು. ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ ಮಾಡಲಿಕ್ಕೆ. ನಾನು ಹೇಳ್ತೇನೆ.
ಇದೇ ತರ ಅವರೇ ಪ್ಲಾನ್ ಮಾಡಿ ಯೂಟ್ಯೂಬರ್ಸ್ ಮತ್ತೆ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿರೋಂಥದ್ದು. ಅವ್ರನ್ನ ಎ ಒನ್ ಆರೋಪಿಯನ್ನಾಗಿ ಮಾಡಬೇಕು. ಮತ್ತೆ ಆ ಯೂಟ್ಯೂಬರ್ಸ್ ಅಲ್ಲಿ ಸ್ವಂತ ನನ್ನ ತಮ್ಮ, ನಮ್ಮ ಹುಡುಗ, ನನ್ನ ಸಮುದಾಯದವರು ಯೂಟ್ಯೂಬರ್ ಇದ್ದಾರೆ, ಅವ್ರನ್ನು ಕೂಡ ಈ ಹಿಗ್ಗ ಮುಗ್ಗ ಹೊಡೆದು ಪಾಪ ಇದೇ ಇಲ್ಲ, ಏನು ಜ್ಞಾನನೇ ಇಲ್ಲ, ಆ
ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದುಂಡಲ್ಲೆಲ್ಲ ಹೊಡೆದು ಎತ್ತು ಕೂತ್ಕೊ ಎತ್ತು ಕೂತ್ಕೊ ನಮಗೇನಾದ್ರು ಆದರೆ ಹೇಳ್ದಂಗೆ ಅವರೇ ಕಾರಣ.
ತರ ಹೊಡೆದು ಮಲಗಿಸಿರೋ ಅಂಥದ್ದು. ಆ ವ್ಯಕ್ತಿ ಕೂಡ ಹಾಸ್ಪಿಟಲ್ ದಾಖಲಾಗಿದ್ದಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಈ ಕೂಡಲೇ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ದಯವಿಟ್ಟು ಎಲ್ಲಾ ದಲಿತ ಸಂಘಟನೆಗಳವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲಾ ಜಿಲ್ಲೆಗಳಲ್ಲಿರುವಂಥವ್ರಿಗೂ ಕೂಡಲೇ ತುರ್ತು ಸಭೆ ಅರೇಂಜ್ ಮಾಡಿ. ಎಂಥ ದೊಡ್ಡ ವ್ಯಕ್ತಿನೇ ಆಗ್ಬೋದು, ಅವನ ವಿರುದ್ಧ ಎಫ್ ಐ ಆರ್ ದಾಖಲಾಗಬೇಕು. ವೀರೇಂದ್ರ ಹೆಗ್ಗಡೆ ವಿರುದ್ಧ ಈ ಕೂಡಲೇ ಎಫ್ ಐ ಆರ್ ದಾಖಲಾಗಬೇಕು. ದಲಿತರ ಮೇಲೆ ಹಲ್ಲೆ ನಡೆದಿದೆ, ಅವನೇನು ದೊಡ್ಡ ದೇವಮಾನವ ಇನ್ನೊಬ್ಬ ಇನ್ನೊಬ್ಬ ಏನೂ ಅಲ್ಲ, ಈ ಕೂಡಲೇ ಅವನ ಮೇಲೆ ಎಫ್ ಐ ಆರ್ ದಾಖಲಾಗಬೇಕು. ಅವರು ಕೂಡಲೇ ರ್ಯಾಂಪೇಜ್ ಅಂತ ಬಿಟ್ಟು ಒಬ್ಬ ಯೂಟ್ಯೂಬರ್ ಇದ್ದಾರೆ, ಎಂಟೇದೆ ಅವ್ರಿಗೆ. ಪಾಪ ಎಷ್ಟು ಧೈರ್ಯವಾಗಿ ನಡೆದಿರೋ ಅಂತ ಅನ್ಯಾಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾರೆ, ಅದನ್ನ ಜನಗಳಿಗೆ ತೋರಿಸ್ತಾರೆ. ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದಾರಂದ್ರೆ, ಅಂದ್ರೆ ಗುಂಪು ಕಟ್ಕೊಂಡು ಬಂದು ನೀವು ಹಲ್ಲೆ ಮಾಡ್ತೀರಂದ್ರೆ, ಆ ಹಲ್ಲೆ ಮಾಡಿರೋನೊಬ್ಬನು ಇಲ್ಲಿ ತನಕ ಯಾವುದೇ ಅಕ್ರಮಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ, ಯಾವುದೇ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡಿರೋನಲ್ಲ. ಇವ್ರ ಅಕ್ರಮ ಅನ್ಯಾಯಗಳ ವಿರುದ್ಧ ಪ್ರಶ್ನೆ ಮಾಡ್ತಾರಂತೆ ಬಿಟ್ಟು ಅವ್ರ ಮೇಲೆ ನೀವು ಹಲ್ಲೆ ಮಾಡ್ತೀರಾ? ಥು, ನಿಮ್ ಜನ್ಮಕ್ಕೆ.
ಸರ್ ನಮ್ಮದೊಂದು ಎಸ್ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ರಜತ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಮೊದಲನೇದಾಗಿ ಸರ್, ಈ ಒಂದು ಪ್ರಕರಣದ ಬಗ್ಗೆ ಆ, ಧ್ವನಿ ಎತ್ತೋದಕ್ಕೇನೆ ಆ, ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ತಾವು ಈಗ ಸೌಜನ್ಯ ಅವ್ರ ಮನೆಗೆ ಮತ್ತು ಹೋರಾಟಗಾರರಿಗೆ ಆ, ಬೆಂಬಲಿಸೋದಕ್ಕೆ ನೀವು ಭೇಟಿ ಆಗಿದ್ದೀರಾ ಅವ್ರ ಮನೆ ಎಲ್ರಿಗೂ. ಏನು ಹೇಳ್ತೀರಾ ಸರ್ ಪ್ರಕರಣದ ಬಗ್ಗೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೇಲಿ ಈ ಥರ ಆಗಿದ್ರು ನಾನು ಇದೇ ಸ್ಟೆಪ್ ತೊಗೊತಾ ಇದ್ದೆ. ಸೊ ಸೌಜನ್ಯನು ನನ್ನ ತಂಗಿ ಇದ್ದಂಗೆ.
ರೋಲಿಂಗ್ ಮಾಡಿ, ಲೈವ್ ಹೋಗಿ, ಲೈವ್ ಹೋಗಿ, ಲೈವ್ ಹೋಗಿ.